ಎಲ್ರಿಗೂ ನಮಸ್ಕಾರ, SK ಚಾನಲ್ಗೆ ಸ್ವಾಗತ. ಇವತ್ತು ಬ್ಲಾಗ್ ಏನಂದ್ರೆ, ನಂದು ನೈಟ್ ಶಿಫ್ಟ್ ಮುಗಿಸ್ಕೊಂಡು ನಾನು ಹಿಂಗೆ ಮನೆಗೆ ಬಂದಿದ್ದೀನಿ. ಸಂಡೇ ಲೀವ್ ಅಲ್ವಾ ನಾರ್ಮಲ್, ಅದಕ್ಕೆ ನಮ್ಮೂರ ಹತ್ರ ಮೀನ್ ಹಿಡಿತಾ ಇದ್ರು. ಮೀನ್ ಹೋಗಿ ಇಸ್ಕೊಂಡ್ ಬಂದಿದ್ದೀನಿ, ಪಾಂಪ್ಲೆಟ್ ಮೀನ್ ಅಂತ 1 kg ಮೀನು. ಇವತ್ತು ಫಿಶ್ ಕರಿ ಮಾಡೋಣ ಅಂತ ತಂದಿದ್ದೀನಿ ನಾನು. ನನ್ನ ನೆಕ್ಸ್ಟ್ ವೀಕ್ ಇರೋದು ಬಂದ್ಬಿಟ್ಟು ಸೆಕೆಂಡ್ ಶಿಫ್ಟ್. ಸೆಕೆಂಡ್ ಶಿಫ್ಟ್ ಅಂದ್ರೆ ನಾನು ನಾಳೆ ಒಂದು 9 ಗಂಟೆ ಆ ಥರ ಬೆಳಗ್ಗೆ ಬಿಟ್ರೆ 12 ಗಂಟೆಗೆ ನನ್ನ ಕ್ಯಾಬ್ ಇರುತ್ತೆ. 12 ಗಂಟೆಗೆ ಅಲ್ಲಿ ಕೋಲಾರಲ್ಲಿ ಕ್ಯಾಬ್ ಇದ್ರೆ 2 ಗಂಟೆಗೆ ಆ ಥರ ಕಂಪ್ನಿ ಹತ್ರ ಡ್ರಾಪ್ ಮಾಡ್ತಾರೆ. ಮತ್ತೆ ನಾರ್ಮಲ್ ಡೇನೆ ಈ ತರ ಮೀನ್ ಕರಿ ಮಾಡ್ತೀನಿ ಇವತ್ತು. ಕೊನೆವರೆಗೂ ನೋಡಿ ಬ್ಲಾಗ್. ನಿಮ್ಗೇನಾದ್ರು ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಈ ಮೀನೆಲ್ಲ ಕ್ಲೀನ್ ಮಾಡಿರೋದಾಗಿದೆ. ಇದನ್ನ ಫ್ರೈ ಮಾಡಕ್ಕ ಅಂತ ತಂದಿರೋದು ಸಣ್ಣ ಮೀನು. ಅದೇ ಮಂಗಳೂರು ಸ್ಟೈಲಲ್ಲಿ ಎಣ್ಣೆ ಹಾಕಿ, ಖಾರ ಹಾಕಿ, ಉಪ್ಪು ಹಾಕಿ ಆ ತರ ಮಾಡ್ತಾರಲ್ವಾ, ಆ ತರ ಮಾಡೋಣ ಇದನ್ನ. ಇದು ಬಂದ್ಬಿಟ್ಟು ಇದನ್ನ ಇವಾಗ ತುಂಡ್ ತುಂಡಾಗಿ ಕತ್ತರಿಸೋಣ. ನನಗೆ ಸಣ್ಣ ಸಣ್ಣಾಗಿ ಪೀಸ್ ಇದ್ರೆ ಚೆನ್ನಾಗಿ ಇಷ್ಟ ಆಗಲ್ಲ, ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕತ್ತರಿಸೋಣ ಗೈಸ್. ಇದನ್ನ ಇವಾಗ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ಯಾಕೆ ಬರುತ್ತೆ ಅಂತ ನೋಡೋಣ. ಇದನ್ನ ಇವಾಗ ಹಿಂಗೆ ಕಟ್ ಮಾಡೋಣ, ಟ್ರೈ ಮಾಡೋಣ ಹೆಂಗ್ ಬರುತ್ತೆ. ಕೊಯ್ಯನ. ಗೈಸ್, ನಮ್ಗೆ ಲೀವ್ಸ್ ಏನಾದ್ರು ಸಿಗ್ತಾ ಇದ್ರೆ ನಾವು ಭಾನುವಾರ ಏನ್ ಮಾಡ್ತಾ ಇದ್ರ ಅಂದ್ರೆ, ಮೀನ್ ಹಿಡಿಯಕಂತ ಹಸು ಎಲ್ಲ ಇದ್ವಲ್ಲ, ಹಸು ಎಲ್ಲ ಇರ್ತಾ ಇದ್ವು ಅವಾಗ ನಮ್ ಚಿಕ್ಕ ಹುಡುಗರು ಇದ್ದಾಗ. ಹಸು ಹಿಡಿಯೋದು, ಕೆರೆಯಲ್ಲಿ ಮೀನ್ ಹಿಡಿಯೋದು, ಅಲ್ಲೇ ಉಪ್ಪು ಖಾರ ಹಾಕೊಂಡು ಸುಟ್ಕೊಂಡ್ ತಿನ್ನೋದು, ಆ ತರ ಎಲ್ಲ ಇತ್ತವಾಗ. ನಾವು ಚೈಲ್ಡ್ಹುಡ್ ಇದು ಚೆನ್ನಾಗಿರ್ತಾ ಇತ್ತು ಅವಾಗ. ಇವಾಗ ಆ ತರ ಎಲ್ಲ ಹೋಗಕ್ಕೂ ಆಗಲ್ಲ, ಮೀನ್ ಹಿಡಿಯೋಕ್ಕೂ ಆಗಲ್ಲ. ಇನ್ನ ನೀವೇನಾದ್ರೂ ಚೈಲ್ಡ್ಹುಡ್ ಮಿಸ್ ಮಾಡ್ಕೊಂಡಿದ್ರೆ ಕಮೆಂಟ್ ಮಾಡಿ ಗೈಸ್. ಗೈಸ್, ಕೊನೆಗೂ ಪೀಸ್ ಪೀಸ್ ಆಗೆಲ್ಲ ಕೊಯ್ದಿರೋದಾಗಿದೆ. ಇದನ್ನ ಸ್ವಲ್ಪ ಕ್ಲೀನ್ ಆಗಿ ತೊಳ್ಕೊಂಡ್ ಬಂದ್ಬಿಡೋಣ. ಅಲ್ಲೇ ಕಟ್ ಮಾಡ್ಬೋದಾಗಿತ್ತು, ಮೀನ್ನ ಹಂಗೆ ಫ್ರೈ ಮಾಡೋಣ ಅಂತ ಬಂದಿದ್ದು, ಆದ್ರೆ ಸುಮ್ಮನೆ ಸಾಂಬಾರ್ ಮಾಡೋಣ ಅಂತ ಇದಾಗೋಯ್ತು. ಅದರಿಂದ ಪ್ಲಾನ್ ಚೇಂಜ್ ಆಗಿ ಈ ತರ ಇದು ಮಾಡಿದ್ದು. ತೊಳ್ಕೊಂಬಂದು ಸಿಗೋಣ ಗೈಸ್.
ಮೀನೆಲ್ಲ ತೊಳ್ಕೊಂಡಿರೋದಾಗಿದೆ. ಇವಾಗ ಇದಕ್ಕೆ ಬೇಕಾಗಿರೋದು ಕೊತ್ತಂಬರಿ, ಪುದೀನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅವೆಲ್ಲ ರೆಡಿ ಮಾಡ್ಕೊಳ್ಳೋಣ. ಇವಾಗ ಖಾರ ಅರಿಯೋದು ಮಿಕ್ಸಿಯಲ್ಲೆಲ್ಲ, ರೋಲ್ ಇದೆ, ರೋಲಲ್ಲೇ ಹರ್ಕೊಳ್ಳೋಣ. ಕೊತ್ತಂಬರಿ, ಪುದೀನ, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಅದು ಖಾರ ಹರ್ಕೊಬೇಕು. ಇದನ್ನು ಕೊಯ್ದಾದ್ಮೇಲೆ ಸಿಗೋಣ. ಈರುಳ್ಳಿ, ಟೊಮಾಟೊ, ಪುದೀನ, ಕೊತ್ತಂಬರಿ ಕೊಯ್ದಿರೋದಾಗಿದೆ. ಇವಾಗ ಖಾರ ಅರಿಯೋಕ್ಕೆ ಇದು ರೋಲನ್ನು ಕ್ಲೀನ್ ಮಾಡ್ಕೊಳ್ಳೋಣ. ರೋಲಲ್ಲೇ ಇವಾಗ ಕ್ಲೀನ್ ಮಾಡ್ಕೊಂಡಿರೋದು ಆಗಿದೆ. ಇದು ಪುದೀನ, ಈರುಳ್ಳಿ, ಟೊಮೊಟೊ ಎಲ್ಲ ರೋಲಲ್ಲಿ ಇದು ಮಾಡ್ಕೊಳ್ಳೋಣ ಗೈಸ್. ಕೊನೆಗೂ ಖಾರ ನೋಡಿ, ಎಣ್ಣೆ ಇದು ಮಿಕ್ಸಿ ಹೆಂಗೆ ಹೆಂಗಿರುತ್ತೋ ಅದೇ ಥರನೇ ಆಗಿದೆ. ಇದು ನೀವು ಅದೆಲ್ಲ ತೆಗೆದು ಒಂದು ಇದರಲ್ಲಿ ಹಾಕೊಂಡ್ಬಿಡ್ಬೇಕು, ಒಂದು ಪ್ಲೇಟಲ್ಲಿ ಹಾಕೊಂಬಿಡೋಣ ಗೈಸ್. ಒಂದು 15 ನಿಮಿಷ ಆಗುತ್ತೆ ಈ ಥರ ರೋಲಲ್ಲಿ ಇದು ಹರಿಯೋದು ಖಾರ. ಯಾವ ಥರ ಆಗಿದೆ ಅಂತ ನೋಡಿ, ಯಾವ ಥರ ಫುಲ್ಲು ಮಿಕ್ಸಿಯಲ್ಲಿ ಹೆಂಗೆ ಹಾಕಿದ್ರೆ ಹಂಗೆ ಇರುತ್ತೆ, ಅದೇ ಥರ ಅರ್ಧ ಹಾಕಿದ್ದೀನಿ ಇವಾಗ ರೋಲಲ್ಲಿ. ಗೈಸ್ ಇವಾಗ ಸಾಂಬಾರ್ಗೆ ಬೇಕಾಗಿರೋ ಥರ ರೆಡಿ ಮಾಡ್ಕೊಳೋಣ ಗೈಸ್. ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕೋಣ. ಗೈಸ್ ಕರಿಬೇವು ಸೊಪ್ಪು ಮತ್ತೆ ಇದು ಈರುಳ್ಳಿ ಹಾಕೊಂಡಿದ್ದೀನಿ, ಅದು ಸ್ಟೋರೇಜ್ ಫುಲ್ ಆಗೋದು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದ್ಮೇಲೆ ಇದು ಖಾರ ಗೊತ್ತಲ್ವಾ, ಇದ್ರ ರೋಲಲ್ಲಿ ಹರ್ಕೊಂಡಿರೋ ಖಾರನ ಇದ್ರಲ್ಲಿ ಸ್ವಲ್ಪ ಇದು ಮಾಡೋಣ, ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದ್ಮೇಲೆ ಮೀನು ಹಾಕಿ ಮಿಕ್ಸ್ ಮಾಡೋಣ.
ಮಾಡ್ತಾ ಇದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಗೈಸ್. ಅದು ಅಂದರೆ ಪುದೀನ, ಕೊತ್ತಂಬರಿ, ಈರುಳ್ಳಿ, ಟೊಮೆಟೊ ಅದೆಲ್ಲ ಹಾಕಿದ್ದೀನಿ. ಚಕ್ಕೆ ಲವಂಗ ಕೂಡ ಹಾಕಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆಗಿದ್ದಾದ್ಮೇಲೆ ಅದಕ್ಕೆ ಸ್ವಲ್ಪ ಮೀನು ಹಾಕೋಣ. ಮೀನು ಹಾಕಿದ್ದಾದ್ಮೇಲೆ ಮಸಾಲ ಅದು ಹಾಕಿ ಕ್ಲೋಸ್ ಮಾಡೋದು. ಇವಾಗ ನಾವು ಈ ಮೀನನ್ನ ಎಲ್ಲ ಫುಲ್ ಮಿಕ್ಸ್ ಮಾಡ್ಕೊಳ್ಳೋಣ. 2 ನಿಮಿಷ ಆಗಿದೆ. ಇವಾಗ ಇದು ಖಾರ, ಇದು ಬಂದ್ಬಿಟ್ಟು ಮನೆದು, ಇದು ಫಿಶ್ದು ಕರಿ ಮಸಾಲೆ ಅಂತ ಬರುತ್ತಲ್ಲ ಅದು. ಇವಾಗ ಇದೇನಂದ್ರೆ ಹುಣಸೆ ಅನ್ನೋದು ನೀರು ಹುಳಿ ಬರ್ಲಿ ಅಂತ ನೀರು ಸ್ವಲ್ಪ ಕಡಿಮೆ ಹಾಕೋಬೇಕು. ಯಾಕಂದ್ರೆ ಮೀನಲ್ಲಿರೋ ನೀರಿನ ಅಂಶ ಬರುತ್ತೆ ಆಚೆಗೆ, ಅದರಿಂದ ಸ್ವಲ್ಪ ಮೀಡಿಯಂ ಹಾಕೊಂಡ್ರೆ ಸಾಕು. ಎಲ್ಲ ಕರೆಕ್ಟಾಗಿ ಸರಿ ಹೋಗಿದೆ. ಒಂದ್ ಸ್ವಲ್ಪ ಲೈಟಾಗಿ ಉಪ್ಪು ಹಾಕಿದ್ರೆ ಸರಿ ಹೋಗುತ್ತೆ. ಉಪ್ಪು, ಕಲ್ಲುಪ್ಪು. ನೋಡ್ತಾ ಇದ್ದೀರಾ ಯಾವ ಥರ ಕುದೀತಾ ಇದೆ ಅಂತ? ಕುದೀತಾ ಇದೆ ಚೆನ್ನಾಗಿ. ಕುದೀಲಿ. ಕುದಿದ್ದಾದ್ಮೇಲೆ ಒಂದು 5 ನಿಮಿಷ ಪ್ಲೇಟ್ ಮುಚ್ಚಿ ಆಮೇಲೆ ತೆಗಿಯೋಣ.
ಗೈಸ್, ಒಂದು 5 ನಿಮಿಷ ಆಯಿತು. ಇವಾಗ ತೆಗೆದು ನೋಡೋಣ ಯಾವ ಥರ ಕುದೀತಾ ಇದೆ, ಬೆಂದಿದೆ ಅಂತ. ಕ್ಲೀನಾಗಿ ಬೆಂದೋಗಿದೆ. ಇವಾಗ ಇಳಿಸ್ಬಿಡೋಣ. ಇವಾಗ ನೋಡಿದ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಪೀಸ್ ಗೀಸ್ ಎಲ್ಲ ಬೆಂದೋಗಿದೆ ನೋಡಿ ಯಾವ ಥರ ಇದೆ ಅಂತ. ಮಸಾಲೆ ಎಲ್ಲ ಪೀಸ್ಗೆ ಚೆನ್ನಾಗಿ ಹಿಡ್ದಿದೆ. ಇವಾಗ ಟೇಸ್ಟ್ ಮಾಡಿ ನೋಡೋಣ ಗೈಸ್. ನೋಡ್ತಾ ಇದ್ದೀರಲ್ವಾ ಮೀನು ಫ್ರೈ ಯಾವ ಥರ ಇದೆ ಅಂತ. ಮೀನು ಕರಿ ಮತ್ತು ಇದು ಫ್ರೈ. ಫ್ರೈ ಮಾತ್ರ ಸೂಪರ್ ಆಗಿದೆ ಕರಿಗಿಂತ, ಕರಿನೂ ಚೆನ್ನಾಗಿದೆ. ಅನ್ನ ಸ್ವಲ್ಪ ಮುದ್ದೆ ಮಾಡಿಲ್ಲ, ನಮ್ಮಮ್ಮ ತೋಟದ ಹತ್ರ ಇದ್ದಾರೆ, ಬಂದ್ ಮಾಡ್ತಾರೆ. ಬಂದ್ ಮಾಡಿದ್ದಾದ್ಮೇಲೆ ತಿನ್ನಬೇಕು. ಇವಾಗ ಟೇಸ್ಟ್ ಮಾಡಿ ಹೇಳ್ತೇನೆ. ನೋಡಿ ಮೀನು ತಲೆ ಹಲ್ಲುಗಳು ನೋಡಿ ಯಾವ ಥರ ಇದೆ ಅಂತ. ಇದು ಬಂದ್ಬಿಟ್ಟು ಪಾಂಪ್ಲೆಟ್ ನೋಡಿ, ಸಖತ್ತಾಗಿದೆ ಎಲ್ಲ ಕಲರ್ಫುಲ್ಲಾಗಿ. ಇವಾಗ ಟೇಸ್ಟ್ ಮಾಡಿ ನೋಡೋಣ. ಇವಾಗ ಟೇಸ್ಟ್ ಮಾಡಿ ಹೇಳ್ತೀನಿ ಯಾವ ಥರ ಇದೆ ಅಂತ. ಫಸ್ಟು ಅನ್ನನ ಮಿಕ್ಸ್ ಮಾಡ್ಕೊಳ್ಳೋಣ. ಅನ್ನ ಚೆನ್ನಾಗಿದೆ. ಇವಾಗ ಪೀಸ್ ತಿಂದು ನೋಡೋಣ ಗೈಸ್. ಪೀಸ್ಗೆ ಬಂದು ಉಪ್ಪು, ಖಾರ, ಮಸಾಲೆ ಎಲ್ಲ ಕರೆಕ್ಟಾಗಿ ಹಿಡಿದಿದೆ. ಸೂಪರ್ ಆಗಿದೆ ನೋಡಿ. ಫ್ರೈ ಯಾವ ಥರ ಇದೆ ಅಂತ. ಫ್ರೈ ನೋಡಿ ಯಾವ ಥರ ಇದೆ ಅಂತ. ಫ್ರೈ ಚೆನ್ನಾಗಿದೆ. ಇದು ನೋಡಿ ಪೀಸು ಯಾವ ಥರ ಒಂಥರ ಮೆಲ್ಟ್ ಆಗ್ಬಿಡುತ್ತೆ ಹಂಗೆ, ಆ ಥರ ಇದೆ. ಸೂಪರ್ ಆಗಿದೆ. ನೋಡಿದ್ರಲ್ವಾ ಇವತ್ತಿನ ವಿಡಿಯೋ ಇಷ್ಟು. ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಎಲ್ರಿಗೂ bye, take care, tata, see you. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಬರ್ತಾ ಇರುತ್ತೆ. ವೀಕ್ಲಿ ಒಂದಾದ್ರಾಗ್ಲಿ ಎರಡಾದ್ರಾಗ್ಲಿ ಆಗ್ತಾ ಇರ್ತೀನಿ. ಸಪೋರ್ಟ್ ಮಾಡಿ ಗೈಸ್.